Ninasam Sathish Ninasam Satish ಅವರು ಸ್ಟಾರ್ ಆಗಿ ಗಾಂಧಿನಗರದಲ್ಲಿ ನೆಲೆಯೂರ್ಲಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಪಟ್ಟರು. ಅವರು ಬಹಳಷ್ಟು ಕಷ್ಟಪಟ್ಟರು. ಯಾಕಂದರೆ ಹಳ್ಳಿಯಿಂದ ಬಂದಂಥ ಒಬ್ಬ ಸಾಮಾನ್ಯ ಹುಡುಗ ಒಂದು ಸ್ಟಾರ್ ಸ್ಟೇಟಸನ್ನು ಇಂಡಸ್ಟ್ರಿಯಲ್ಲಿ ತೆಗೆದುಕೊಳ್ಬೇಕು ಅಂತಂದರೆ ಅದು ಸುಮ್ಮನೆ ಮಾತಲ್ಲ. ಬಹಳಷ್ಟು ಕಷ್ಟಪಟ್ಟು ಒಳ್ಳೆ ಅವಕಾಶಗಳನ್ನು ಗಿಟ್ಟಿಸ್ಕೊಂಡ್ರು, ಒಳ್ಳೆ ನಟ ಅನ್ನುವಂಥ ಒಂದು ಬಿರುದನ್ನು ತೆಗೆದುಕೊಂಡ್ರು. ಸೊ ಒಂದು ಒಳ್ಳೆ ಸ್ಟೇಟಸನ್ನು ಇಂಡಸ್ಟ್ರಿಯಲ್ಲಿ ಅವರು ಪಡ್ಕೊಂಡ್ರು. ಆದರೆ ಒಂದು ಅಂದರೆ ninasam sathish ಅವರು ತಮ್ಮ ಪರ್ಸನಲ್ ಲೈಫ್ಗೆ ಸಂಬಂಧಪಟ್ಟಂಥ ಒಂದು ವಿಚಾರವನ್ನು ಮುಚ್ಚಿಟ್ಟು ಎಲ್ಲರಿಂದ ಒಂದು ರೀತಿ ಮುಜುಗರಕ್ಕೆ ಒಳಗಾದರು. ಹೌದು, ninasam sathish ಅವರು ಮದುವೆ ಆಗಿದ್ದಾರೆ, ಆದರೆ ಎಲ್ಲೂ ಕೂಡ ಅವರು ಮದುವೆಯಾಗಿದ್ದಾಗೆ ಹೇಳ್ಕೊಂಡಿರಲಿಲ್ಲ. ಇನ್ಫ್ಯಾಕ್ಟ್ ಕೆಲವು ಇಂಟರ್ವ್ಯೂಗಳಲ್ಲಿ ಮದುವೆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಅವರು ಜಾರ್ಕೊಳ್ತಾ ಇದ್ರು, ಮದುವೆ ಬಗ್ಗೆ ಅವರು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ, ಮತ್ತೆ ಮದುವೆ ಆಗಿಲ್ಲ ಅನ್ನುವಂಥ ರೀತಿಯಲ್ಲೇ ಮಾತನಾಡುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದರೆ ಯಾವಾಗ sathish ninasam ಅವರ ಪತ್ನಿಯನ್ನ ಕತ್ರಗುಪ್ಪೆಯಲ್ಲಿರುವಂಥ ವಿನಾಯಕ ಆಸ್ಪತ್ರೆಗೆ ಹೆರಿಗೆಗೆ ಅಂತ ಹೇಳಿ ಅವರನ್ನ ಅಡ್ಮಿಟ್ ಮಾಡ್ತಾರೆ, ಅವರಿಗೆ ಮಗಳು ಜನಿಸ್ತಾಳೆ. ಆಗ ಈ ವಿಚಾರ ಎಲ್ರಿಗೂ ಗೊತ್ತಾಗುತ್ತೆ. ತಂದೆ ಕಾಲಂನಲ್ಲಿ ninasam sathish ಅವರ ಹೆಸರಿರುತ್ತೆ ಮತ್ತು ಅವರೇ ಪತ್ನಿಯನ್ನ ಕರ್ಕೊಂಡು ಹೋಗಿ ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರ್ತಾರೆ, ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಸೊ ಆಗ ಅಲ್ಲಿಯ ಡಾಕ್ಟರ್ಸ್ಗಳ ಕಡೆಯಿಂದ ಈ ವಿಚಾರ ಜಗತ್ ಜಾಹೀರಾಗತ್ತೆ, ninasam sathish ಅವರಿಗೆ ಮದುವೆ ಆಗಿದೆ, ಒಂದು ಮಗು ಜನಿಸಿದೆ ಅನ್ನುವಂಥದ್ದು. ಸೊ ಅದಾದ ನಂತರ ninasam sathish ಅವರಿಗೆ ಹೋದಲ್ಲಿ ಬಂದಲ್ಲಿ ಈ ಪ್ರಶ್ನೆಗಳು ಎದುರಾಗತ್ತೆ. ಆಗ ಅವ್ರು ಕೊಡುವಂಥ ಉತ್ತರ, ನಾನು ಪರ್ಸನಲ್ ಲೈಫ್ ಮತ್ತು ಪ್ರೊಫೆಷನಲ್ ಲೈಫನ್ನು ಎರಡನ್ನೂ ತುಂಬ ಬೇರೆ ಬೇರೆಯಾಗಿ ನೋಡ್ತೀನಿ, ಎರಡನ್ನ ಮಿಕ್ಸ್ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಮತ್ತು ನಾನು ಎಲ್ಲೂ ನನಗೆ ಮದುವೆ ಆಗಿಲ್ಲ ಅಂತ ಹೇಳ್ಕೊಂಡಿಲ್ಲ, ಹಾಗಂತ ನನಗೆ ಮದುವೆ ಆಗಿದೆ ಅನ್ನುವಂಥದ್ದನ್ನು ಹೇಳ್ಕೊಳ್ಳುವಂಥ ಒಂದು ಸಂದರ್ಭ ಕೂಡ ನನಗೆ ಎದುರಾಗಲಿಲ್ಲ, ಹಾಗಾಗಿ ಅದು ನನ್ನ ಪರ್ಸನಲ್ ಲೈಫ್ ಅನ್ನುವಂಥದ್ದನ್ನು ಹೇಳ್ತಾರೆ. ಇತ್ತೀಚೆಗೆ ಅವರ ಮಗಳ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಳ್ತಾರೆ. ಮತ್ತು ಅಶರೀರವಾಣಿ ಅನ್ನುವಂಥ ಒಂದು ಆಲ್ಬಮ್ ಸಾಂಗ್ ಮೂಲಕ ಮಗಳನ್ನ ಕೂಡ ಅವರು ಪರಿಚಯಿಸ್ತಾರೆ. ಆದರೆ ಇಲ್ಲಿವರೆಗೂ ಪತ್ನಿಯನ್ನ ಅವರು ಎಲ್ಲೂ ತೋರಿಸಿಲ್ಲ ಮತ್ತು ಪತ್ನಿ ಬಗ್ಗೆ ಎಲ್ಲೂ ಕೂಡ ಅವರು ಮಾತನಾಡಿಲ್ಲ ಮತ್ತು ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಇದುವರೆಗೂ ninasam sathish ಅವರ ಪತ್ನಿಯನ್ನ ಅವರು ಎಲ್ಲೂ ಕರ್ಕೊಂಡು ಬಂದಿಲ್ಲ. ಒಂದು ರೀತಿ ಅವ್ರು ತುಂಬ ಎಲ್ಲೂ ಕೂಡ ಅವ್ರು ಕಾಣಿಸ್ಕೊಂಡಿಲ್ಲ ಅಂತ ಹೇಳ್ಬೋದು. ಹಾಗೆ ninasam sathish ಅವರ ಆಪ್ತ ವರ್ಗಕ್ಕೂ ಕೂಡ ninasam sathish ಅವರ ಪತ್ನಿ ಹೇಗಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಅವರು ತಮ್ಮ ದೂರದ ಸಂಬಂಧಿ ಸುಪ್ರೀತಾ ಅವರನ್ನ ಮದುವೆ ಆಗಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಈ ವಿಚಾರ ಎಲ್ರಿಗೂ ಗೊತ್ತಾಗಿರುವಂಥದ್ದು. ಸಮನ್ವಿತ ಅನ್ನುವಂಥ ಮಗಳಿದ್ದಾಳೆ. ಸೊ ಇನ್ಫ್ಯಾಕ್ಟ್ ಮಗಳು ಅವರ ಲೈಫಿಗೆ ಬಂದ ಮೇಲೆ ಸುಪ್ರೀತಾ ಅವರ ಬಗ್ಗೆ ಆ, ಎಲ್ರಿಗೂ ಗೊತ್ತಾಯಿತು. ಅದರ ರೆಬಲ್ ಸ್ಟಾರ್ ಅಂಬರೀಷ್ ಸೇರಿದಂತೆ ಕೆಲವೇ ಆಪ್ತ ಸ್ನೇಹಿತರಿಗೆ ಮಾತ್ರ ಅವರ ಪತ್ನಿ ಅವ್ರಿಗೆ ಮದುವೆ ಆಗಿದೆ ಅನ್ನುವಂಥದ್ದು ಗೊತ್ತಿದೆ. ಸುಪ್ರೀತಾ ಅವ್ರಿಗೂ ಕೂಡ ಕ್ಯಾಮ್ರಾ ಮುಂದೆ ಬರೋಕೆ ಇಷ್ಟಪಡೋದಿಲ್ಲ ಅನ್ನುವಂಥದ್ದು ninasam sathish ಅವರು ಹೇಳುವಂಥ ಮಾತು. ಬಟ್ ಆದರೆ ಎಲ್ಲೋ ಒಂದು ಕಡೆ ಸೋಷಿಯಲ್ ಲೈಫಲ್ಲಿ ಇರುವಂಥವ್ರು ಪ್ರತಿಯೊಂದನ್ನು ಕೂಡ ಸೋಷಿಯಲ್ ಆಗಿ ಅಥವಾ ಜನಗಳಿಗೆ ತಿಳಿಸ್ಬೇಕಾಗತ್ತೆ. ಅವರ ಫ್ಯಾನ್ಸ್ ಕೂಡ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಬಟ್ ಇವತ್ತೆಲ್ಲ ನಾಳೆ ninasam sathish ಅವರ ಪತ್ನಿ ಹೊರ ಜಗತ್ತಿಗೆ ಕಾಣಬಹುದು ಅನ್ನುವಂಥದ್ದೇ ಎಲ್ಲರ ಒಂದು ನಿರೀಕ್ಷೆ ಆಗಿದೆ.